ಶೇಕಡ ತೊಂಬತ್ತೊಂಬತ್ತರಷ್ಟು ಕಾಮಗಾರಿಗಳು ಪೂರ್ತಿಯಾಗಿವೆ. ಮೊನ್ನೆ ಆರನೇ ತಾರೀಕಿಗೆ ಏರೋಡ್ರಮ್ ಅಥಾರಿಟಿಯವರಿಗೆ ಲೈಸೆನ್ಸ್ ಕೊಡೋದಕ್ಕಾಗಿ ಪತ್ರವನ್ನು ಬರೆದಿದ್ದೆ. ಅವರು ವಿಸಿಟ್ ಮಾಡಿ ಇಲ್ಲಿ ಅದೆಲ್ಲ ನೋಡಿ ಲೈಸೆನ್ಸನ್ನು ಕೊಡುವಂಥ ಕೆಲಸ ಅವರು ಮಾಡ್ತಾರೆ. ಬಹುಶಃ ಈ ತಿಂಗಳ ಇಪ್ಪತ್ತರ ನಂತರ ಬರ್ಬೋದೆಂದು ಅಂದಾಜು. ಮತ್ತೊಮ್ಮೆ ಅವ್ರನ್ನ ಜ್ಞಾಪನ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಪರಿಸರ ಮಾಲಿನ್ಯದ ವಿಷಯದಲ್ಲಿ ಇರುವಂಥ ಕೇಸು ಆರ್ಗ್ಯುಮೆಂಟ್ ಸಂಪೂರ್ಣ ಮುಗಿದಿದೆ, ಜಜ್ಮೆಂಟ್ ಬಾಕಿ ಇದೆ. ವಕೀಲರ ಅಭಿಪ್ರಾಯದ ಪ್ರಕಾರ ಈ ತಿಂಗಳ ಅಂತ್ಯದ ಒಳಗಾಗಿ ಜಜ್ಮೆಂಟು ಬರ್ಬೋದು ಅಂತಕ್ಕಂಥ ಒಂದು ಅಂದಾಜು ನಾವು ಅವರನ್ನು ಕಂಡಾಗ ಹೇಳಿರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಕಾಯುತ್ತಾ ಇದ್ದೇವೆ. ಅದು ಬಂದ ತಕ್ಷಣವೇ ನಾವು ಯಾವುದಕ್ಕೂ ತಡ ಮಾಡದೆ, ಯಾಕಂದರೆ ಎಲ್ಲ ಕೆಲಸ ಕಾರ್ಯಗಳು ಮುಗಿದಿವೆ. ಈಗ ಏರೋಡ್ರಮ್ ಅಥಾರಿಟಿಯವರು ಬರಬ ಬರುವಂಥದ್ದಿದೆ. ಅವರು ಬಂದು ಆ ಜಜ್ಮೆಂಟ್ ಹಿಂದೆ ಬಂದು ಇಷ್ಟರಲ್ಲೇ ಬರಬಹುದು. ಅಂದರೆ ಪ್ರಕ್ರಿಯೆಗಳು ಜಜ್ಮೆಂಟ್ ಆದ ಮೇಲೆ ಏನೂ ಉಳಿದಿರುವುದಿಲ್ಲ. ಅಷ್ಟು ಪ್ರಮಾಣದಲ್ಲಿ ಉತ್ತಮ ಕಾಮಗಾರಿಯನ್ನು ಅಧಿಕಾರಿಗಳು ಮಾಡಿದ್ದಾರೆ. ಈಗ ಅದಕ್ಕಾಗಿ ಅಷ್ಟೇ ನಾವು ಕಾದು ನೋಡುವಂಥದ್ದಿದೆ. ಶ್ರೀಮಾನ್ ಎಂ ಬಿ ಪಾಟೀಲ್ರವರು ಕೂಡ ವಿಶೇಷವಾದಂಥ ಒಂದು ಕಾಳಜಿ, ಕಪಿಲ್ ಸಿಬಾಲ್ ಅವರ ವಕಾಲತ್ತನ್ನು ಹೂಡಿಕೆ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ, ಇನ್ನೂ ಪಡುತ್ತಲೇ ಇದ್ದಾರೆ. ನಾವು ಕೂಡ ಬಂದ ಮೇಲೆ ಈ ಮೂರು ತಿಂಗಳಲ್ಲಿ ಎರಡನೇ ಬಾರಿ ಇಲ್ಲಿ ಭೇಟಿ ನೀಡಿದ್ದೇನೆ. ಹೆಚ್ಚಿನ ಶ್ರಮ ಪ್ರಯತ್ನ ಇದಕ್ಕೆ ಸುಮಾರು ನಮ್ಮ ಎಂ ಬಿ ಪಾಟೀಲ್ರವರು ಮಾಡ್ತಾಯಿದ್ದಾರೆ. ಎಂ ಬಿ ಪಾಟೀಲ್ರ ಬಗೆಗೆ ಎರಡು ಮಾತು ಹೇಳಬೇಕಾಗ್ತದೆ. ಕಾರಣ, ಬೇಗಂ ತಾಲ ಮತ್ತು ಭೂತ್ನಾಳ್ ಕೆರೆ ಇವತ್ತು ನಾನು ನೋಡಿ ಬಂದಿದ್ದೇನೆ. ಅವರ ಕ್ಷೇತ್ರದಲ್ಲಿ ಮೂವತ್ತಾರು ಕೆರೆಗಳನ್ನು ಅವರು ನೀರಾವರಿಗೆ ಮತ್ತು ಜ ಅಂತರ್ಜಲ ವೃದ್ಧಿಗೆ ಮಾಡಿರ್ತಕ್ಕಂಥ ಮಹಾನ್ ಕಾರ್ಯ. ಒಟ್ಟು ಎರಡುನೂರ ಇಪ್ಪತ್ತೇಳು ಈ ಬಿಜಾಪುರ ಕೆರೆಗಳಲ್ಲಿ ಎರಡುನೂರ ಇಪ್ಪತ್ತ್ನಾಲ್ಕು ಕೆರೆಗಳು, ಅವರು ಒಂದು ನೂರು ಕೆರೆಗಳಷ್ಟು ನೀರು ತುಂಬಿರ್ತಕ್ಕಂಥದ್ದು. ಈ ಬರ ಖಾಯಮಾಗಿದ್ದಂಥ ಬಿಜಾಪುರ ಇವತ್ತು ಆ ನೀರಿನ ವಿಶೇಷ ಕಾಳಜಿಯಿಂದ ಎಂ ಬಿ ಪಾಟೀಲರ ನೀರಾವರಿ ಮಂತ್ರಿ ಇದ್ದಾಗ ಮಾಡಿರುವಂಥ ಒಂದು ವಿಶೇಷ ಕಾಳಜಿ ಇವತ್ತು ನಮ್ಮ ಪೀಳಿಗೆಗೆ ಅದು ಎಷ್ಟು ಪ್ರಮಾಣದಲ್ಲಿ ಅನುಕೂಲ ಆಗ್ತದೆ ಅನ್ನುವಂಥದ್ದು. ಈ ರೀತಿಯಾದಂಥ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ತಂದುಕೊಡುವಂಥ ರಾಜಕಾರಣಿಗಳು ಬೇಕು. ನಾನು ಎಚ್ ಕೆ ಪಾಟೀಲ್ರನ್ನು ನೋಡಿದ್ದೆ, ಅವರ ಕಾರ್ಯವೈಖರಿಯನ್ನು. ಶ್ರೀಮಾನ್ ಎಂ ಬಿ ಪಾಟೀಲ್ರವರು ಕೂಡ ಇವತ್ತು ಅಡ್ಡಾಡಿ ನೋಡಿದಾಗ ಭಾಳ ಅವ್ರ ಬಗ್ಗೆ ಭಾಳಷ್ಟು ಹೆಮ್ಮೆ, ವಿಶೇಷವಾದಂಥ ಒಂದು ಗೌರವ ನಂದು ಹೆಚ್ಚಾಗಿದೆ. ನಾವು ಅವರ ತಂದೆಯವ್ರ ಜೊತೆಗೆ ಶಾಸಕನಿದ್ದಾವ, ಆದರೆ ಆ ವಿಚಾರದಲ್ಲಿ ಆ ಕೆರೆಗಳು, ನಾನಿಲ್ಲಿ ಆ ಭೂತ್ನಾಳ್ ಕೆರೆ ಮೇಲೆ ಕಾಯಮಾಗಿ ಅಡ್ಡಾಡ್ತಾ ಇದ್ವಿ ನಾವು ಸುಮಾರು ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ತೊಂಬತ್ತರಲ್ಲಿ. ಆದರೆ ಅದರ ಚಿತ್ರಣವೇ ಬದಲಾಗಿದೆ. ಭೂತ್ನಾ ಇದು ನಮ್ಮ ಬೇಗ ಬೇಗಂ ತಾಲ ಚಿತ್ರಣ ಬದಲಾಗಿದೆ ಮತ್ತು ಪ್ರವಾಸಿಗರಿಗೂ ಅಲ್ಲಿ ವ್ಯವಸ್ಥೆ ಮಾಡಿದ್ದು. ಮೂವತ್ತಾರು ಕೆರೆ ಅವರ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥದ್ದು ನೋಡಿದರೆ ಅಲ್ಲಿ ಯಾವಾಗಲೂ ನಾವು ನೀರಿನ ಬರದಲ್ಲೇ ಇಲ್ಲಿ ಬಂದವರು. ಸುಮಾರು ನಾನಿಲ್ಲಿ ಮೂವತ್ತು ವರ್ಷ ರಾಜಕೀಯ ಮಾಡಿದ್ದೇನೆ ಬಿಜಾಪುರದಲ್ಲಿ. ನೀರು ಅಂದರೆ ಬಂಗಾರ, ಈಗ ನೀರು ಅಂದರೆ ಮಳೆ ಸುರಿದಂಗೆ ಸುರಿತದೆ. ಅವರ ಪ್ರಯತ್ನ, ನಾನು ನಿಜಕ್ಕೂ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ನನಗಿಂತ ಅವರು ಸಣ್ಣವರಾಗಿದ್ದರೂ ಕೂಡ ಗೌರವ ಮತ್ತು ಹೆಮ್ಮೆಯನ್ನು ಪಡ್ತೇನೆ.
ಲೋಹದಕ್ಕಿ ವಿಜಯಪುರದ ಯಾವಾಗ ಹಾರ್ತ ವಿಮಾನ?
ಹ್ಞೂ ಈ ತಿಂಗಳ ಪ್ರಕ್ರಿಯೆ ಮುಗೀತದೆ.
ಹ್ಞೂ
ಜಡ್ಜ್ಮೆಂಟ್ ಹೊರಗೆ ಬಂದ ತಕ್ಷಣ ನಾವು ವಿಮಾನದಲ್ಲೇ ಬರ್ತೇವೆ.
ಹ್ಞೂ ಹ್ಞೂ ಅಂದ್ರೆ ಏನು ಉಗಾದಿ ಅನ್ಕೋಬೋದಾ ಅಥವಾ?
ಏ ಇಲ್ಲ, ಈ ತಿಂಗಳ ನಿಮಗೆ ಜನವರಿ ಆಯಿತು, ಫೆಬ್ರವರಿ ಅನ್ನು ಫೆಬ್ರವರಿ ಮುಟ್ಟೋದ್ರೊಳಗೆ ನಮ್ಮ ನಿರೀಕ್ಷೆ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಹೊರಗಡೆ ಬರುವಂಥದ್ದು.
ಹಾಂ ಹಾಂ ಜನ. ಹ್ಞೂ ಹ್ಞೂ
ಈಗ ಏರೋಡ್ರಮ್ ಎಜೆ ನಮ್ಮ ಏನು ಅಥಾರಿಟಿ ಲೈಸೆನ್ಸ್ ಬೇಕಾಗ್ತದೆ, ಅವರು ಬರ್ತಾರೆ. ಈಗ ಅವರೇನು ಅದು ಆಫ್ಟರ್ the ಈ commencement after the judgement of Supreme Court ಅಂತ ಅಂದು ಕೊಟ್ಟರು ಅವರು ಜಡ್ಜ್ಮೆಂಟ್ ಆಗಿಂದ ಅದು ಇಂಪ್ಲಿಮೆಂಟ್ ಆಗೋದಕ್ಕೆ ಯೋಗ್ಯ ಲೆಟರ್ ಆಗ್ತದೆ. ನಾವು ಆದಷ್ಟು ಈ ಜನವರಿ ತಿಂಗಳ ಒಳಗಾಗಿ, ಅಂದರೆ ಮುಗಿಯೋದ್ರೊಳಗಾಗಿ, ಮೂವತ್ತು ಮೂವತ್ತೊಂದರ ಒಳಗಾಗಿಯೇ ಅದರ ನಿರೀಕ್ಷೆಯಲ್ಲಿದ್ದೇವೆ. ಅದು ಬಂದ ತಕ್ಷಣವೇ ಇನ್ನಿತರ ಕೆಲವು ತಾಂತ್ರಿಕವಾದಂಥ ಒಪ್ಪಿಗೆ ವಿಚಾರ, ಯಾಕಂದರೆ ಅದು ನೆಲದ ಮೇಲೆ ಹೋಗೋದಲ್ಲ, ಆಕಾಶದಿಂದ ಬರೋದರಿಂದ ನಾವು ಎರಡು ತಿಂಗಳ ಒಳಗಂತ ಇಟ್ಕೊಳ್ಳೋಣ.
ಎಸ್, ಈಗ ಇನ್ನು.
ಕಳಪೆ ಮಟ್ಟದ ಕಾಮಗಾರಿಗಳು ಆಗಿದೆ ಅಂತಕ್ಕಂಥದ್ದು ಒಂದಿಷ್ಟು.
ಹಾಂ.